ಹೋಗ್ತೇನೆ ಮನೆ ಬಿಟ್ಟು. ಒಂದ್ ಅಡಿಗೆ ಮಾಡಕ್ ಬರಲ್ಲ, ಒಂದ್ ರೊಟ್ಟಿ ಮಾಡಕ್ ಬರಲ್ಲ, ಒಂದ್ ಚಪಾತಿ ಮಾಡಕ್ ಬರಲ್ಲ, ಒಂದ್ ಬಟ್ಟೆ ಅಂತೂ ತೊಳೆಯಕ್ಕೆ ಬರಲ್ಲ. ಹೋಗ್ತೇನೆ. ಹಲೋ.
ಹ್ಞೂ, ಹೇಳ್ರಿ.
ಏ, ಮನೆ ಕೆಲ್ಸಕ್ಕೆ ಯಾರಾದ್ರೂ ಇದ್ರೆ ಹೇಳ್ರಿ, ನಿಮಗೆ ಗೊತ್ತಿರೋರು ಇದ್ರೆ.
ಓ, ಅದೇ ನಿಮ್ಮ ಸೊಸೆಗೆ ಮನೆ ಕೆಲಸ ಮಾಡಕ್ಕೆ ಬರಲ್ಲ ಅಂತ ಆಚೆ ಕಳಿಸ್ಬಿಟ್ರಂತೆ.
ಅದೆಲ್ಲ ಬೇಡ ಕಣ್ರಿ, ಯಾರಾದ್ರೂ ಇದ್ರೆ ಹೇಳ್ರಿ ಅಂತ ಅಷ್ಟ್ ಮಾತ್ರ ನಾನು ಕೇಳ್ತಾ ಇರೋದು.
ಸರಿ ಸರಿ, ನಾಳೆ ಕಳಿಸ್ಕೊಡ್ತೀನಿ ಬಿಡಿ.
ಕಳ್ಸ್ಕೊಡ್ರಿ.
ಆಂಟಿ, ಮೀನಾ ಆಂಟಿ ಕಳಿಸಿದ್ರು ನಿಮ್ಮ ಮನೆ ಕೆಲಸಕ್ಕೆ.
ಸರಿ ಬಾರಮ್ಮ, ಕೆಲಸ ಹೇಳ್ತೀನಿ. ಇವತ್ತು ಮಾಡು ಕೆಲಸನ, ನಾಳೆಯಿಂದ ಪೇಮೆಂಟ್ ಫಿಕ್ಸ್ ಮಾಡ್ತೀನಿ. ಫಸ್ಟ್ ಹೋಗಮ್ಮ, ಸಿಂಕ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬಾ. ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಸಿಂಕ್ ಎಲ್ಲ ಕ್ಲೀನಾಗಿ ಉಜ್ಜಿಬಿಟ್ಟು ಬಾ. ಆಮೇಲೆ ಮನೆ ಗುಡಿಸ್ಬಿಟ್ಟು ಮನೆ ಒರೆಸು, ಮತ್ತೆ ಬಾತ್ರೂಮ್ ಉಜ್ಜು. ಬಾತ್ರೂಮ್ ಉಜ್ಜಿಬಿಟ್ಟು ಸ್ವಲ್ಪ ಬಟ್ಟೆ ಇದ್ದಾವೆ, ಹಿಂಡಾಕ್ಬಿಡಮ್ಮ.
ಸರಿ ಆಂಟಿ, ಆಯಿತು. ಎಲ್ಲ ಕೆಲಸ ಆಯಿತು ಆಂಟಿ.
ಚೆನ್ನಾಗಿ ಮಾಡ್ತಾಳೆ ಈ ಹುಡುಗಿ ಮನೆ ಕೆಲಸನ. ಹಾಂ, ಆಯ್ತನಮ್ಮ ಮನೆ ಕೆಲಸ ಎಲ್ಲ? ಸರಿಮ್ಮ, ಆಯ್ತು. ನಾಳೆ ಇದೇ ಟೈಮಿಗೆ ಬಂದ್ಬಿಡು. ಈ ಹುಡುಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಮನೆ ಕೆಲಸನ. ನೋಡಕ್ಕೂ ಒಳ್ಳೆ ಸಣ್ಣಗೆ ಬೆಳ್ಳಗೆ ಇದ್ದಾಳೆ. ಒಂದ್ಸಲ ಮುಖ ಒಂದ್ಸಲ ನೋಡ್ಬಿಟ್ಟು ನನ್ನ ಮಗನಿಗೆ ಈ ಹುಡುಗಿನೇ ಮದುವೆ ಮಾಡ್ಕೊಂಬಿಡೋಣ. ಯಾಕೋ ಚೆನ್ನಾಗಿ ಕಾಣ್ತಾಳೆ, ಚೆನ್ನಾಗೂ ಮಾತಾಡ್ತಾಳೆ, ಮನೆ ಕೆಲಸನೂ ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಇರಮ್ಮ ಒಂದು ನಿಮಿಷ.
ಏನಂಟಿ, ಆರಾಮಾಗಿ ನಿಂತ್ಕೊಂಡು ಏನೋ ಕನ್ಸು ಕಾಣ್ತಾ ಇದ್ದೀರಾ?
ಇನ್ನೇನು, ನಾವು ಜೀವನ ಪೂರ್ತಿ ಕನ್ಸ್ಕೊಳ್ಳೋದೇ. ಯಾವ ಪುಣ್ಯಾತ್ಮಂದು ಏನೋ ಕಣಮ್ಮ, ನೋಡಮ್ಮ. ಎಷ್ಟೈತೆ ಇದು, ಎಷ್ಟು ಎಕರೆ ಇರ್ಬೋದು ಇದು. ಹಾಂ, ಅಬ್ಬಬ್ಬಬ್ಬ, ನೀವು ನೋಡಿ ಕಣ್ ತುಂಬ್ಕೊಂಡ್ರವ. ಎಲ್ಲಾರ್ಗೂ ಒಂದೊಂದು ಆಸೆ ಕನಸು ಇರುತ್ತೆ. ಈ ಥರ ಒಂದು ಆಸ್ತಿ ನಮಗೆ ಇರಬಾರ್ದ ದೇವ್ರೇ ಅಂತ. ನೀವು ಕನ್ಸು ಕಾಣ್ತಿರೋದೇ ನಾನು ಕನ್ಸು ಕಾಣ್ತಿರೋದು.
ಇನ್ನೇನು ಈ ಥರ ಕನ್ಸ್ ಕಂಡ್ಕೊಂಡೆ ನಾವು ಆಸೆ ತೀರಿಸ್ಕೋಬೇಕು. ಇನ್ನೇನು ಇಂಥ ಇಂಥ ಆಸ್ತಿ ನಮ್ಮ ಕೈಲಿ ಆಗುತ್ತೇನ್ರಿ ಮಾಡಕ್ಕೆ? ನಾವು ಇನ್ನೊಂದು ಜನ್ಮ ಏಳೇಳು ಜನ್ಮ ಎತ್ತಿ ಬಂದ್ರೂ ಇಂಥ ಆಸ್ತಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಬಿಡ್ರಿ. ಪುಣ್ಯಾತ್ಮ ಇನ್ನ ಇಷ್ಟು ಇದ್ದಕ್ಕಿಂತ ಇನ್ನು ಎಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಇಟ್ಕೊಂಡಿದ್ದಾನೋ ಏನೋ ಪುಣ್ಯಾತ್ಮ. ಅಬ್ಬಬ್ಬಬ್ಬಬ್ಬ, ನೋಡ್ತಾ ಇದ್ರೆ ಸ್ವರ್ಗ ಸ್ವರ್ಗ ಕಣ್ರಿ. ಬೆಳಿಗ್ಗೆ ಎದ್ದು ಬಂದಿದ ತಕ್ಷಣನೇ ಹಿಂಗೆ ನಿಂತ್ಕೊಂಡ್ಬಿಟ್ರೆ ಪ್ರಶಾಂತವಾಗಿ ಅಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ ಕಣ್ರಿ. ಹಿಂಗೆ ನಮ್ಮ ಆಸೆ ತೀರಿಸ್ಕೊಳೋದು. ಎಷ್ಟು ಚೆನ್ನಾಗೈತಪ್ಪ, ಅವನ್ ಎಷ್ಟು ಚೆನ್ನಾಗಿ ಮನೆ ಕಟ್ಟಿದಾನಬ್ಬ, ಡೂಪ್ಲೆಕ್ಸ್ ಮನೆ ಕಣಿ, ಅಷ್ಟು ಚೆನ್ನಾಗಿ ಕಟ್ಟಿದಾನೆ. ಅಯ್ಯೋ, ಅವಳಿದಾಳಲ್ಲ ಮೂಲೆ ಮನೆಯವಳು, ಹೆಂಗ್ ಕಟ್ಟಿದಾಳೆ ಗೊತ್ತೇನೆ ಮನೆನ. ಅಯ್ಯೋ ದೇವ್ರೆ, ಯಾವಾಗ ನನಗೆ ಕೊಡ್ತಾನೋ ಏನೋ ಆ ಥರನ. ಅಯ್ಯೋ ಇಲ್ಲ ಬಿಡು, ನಮ್ಮ ಕೈಯಲ್ಲಿ ಎಲ್ಲಿ ಆಗುತ್ತೆ ಅದೆಲ್ಲ, ಚಾನ್ಸೇ ಇಲ್ಲ. ನೋಡಿ ಹಿಂಗೆ ನೋಡ್ತಾ ಇದ್ರೆ ಯಾರೋ ಪುಣ್ಯಾತ್ಮ ಕೋಟ್ಯಾಧಿಪತಿ ಯಾರೋ. ನಮಗೇನು ಆಸೆ ಇಲ್ಲ, ಒಂದು ಮೂಲೆಗೆ ನಮ್ಮಂಥ ಬಡವರಿಗೆ ಕಾಡ್ದು ಒಂದು 30-40 ಸೈಟ್ ಕೊಟ್ರೆ ಸಾಕು. ಏನೋ ಒಂದು ಗುಡಿಸ್ಲಾಕಿನ ಜೀವನ ಮಾಡ್ತೀವಿ ನೆಮ್ಮದಿಯಾಗಿ, ಆ ಪುಣ್ಯಾತ್ಮನ ಹೆಸ್ರು ಹೇಳ್ಕೊಂಡು. ನಮಗೆಲ್ರಿ ಅಯ್ಯೋ ಕೊಡ ಅಂತಾರೆ ಇದ್ದಾರೆ, ಅದು ನಮ್ಮಂತರಿಗೆ ಕೊಡ ಅಂತಾರಿಲ್ಲ ಬಿಡು. ಏನು ಮಾಡಂಗಿಲ್ಲ. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಕಾಫಿ ಕುಡಿತಿ. ಅಯ್ಯೋ ಇಲ್ಲ ಸುಶೀಲ ಮಾರೆ, ಮತ್ತೆ ಜಗಳ ನಮ್ಮ ಎದುರುಗಡೆ ಮನೆಯವಳು. ಓನರ್ಗೂ ಅವಳಿಗೂ ಕಟ್ಟೋದೇ ಇಲ್ಲ ರೀ. ಅವಾಗವಾಗ ಅವಾಗವಾಗ ಜಗಳ ಆಗ್ತಾನೆ ಇರುತ್ತೆ. ಮನೆನೇ ಖಾಲಿ ಮಾಡ್ಬಿಟ್ಲು. ಅಯ್ಯೋ ಆಯಮ್ಮ ಇದ್ದಳು, ಮನೆಗೆ ಆಣಿ ಹೊಡಿಬೇಡ್ರಿ, ಮನೆಗೆ ಯಾರೂ ಬರಬೇಡ್ರಿ, ಗಂಡ ಹೆಂಡತಿ ಜಗಳನೇ ಮಾಡಬಾರ್ದು ಅಂತ ಹೇಳ್ತಾಳೆ. ಗಂಡ ಹೆಂಡತಿ ಜಗಳ ಮಾಡ್ದಾರ ಮನೆ ಯಾವ್ದೈತೆ? ಚಾನ್ಸೇ ಇಲ್ಲ. Atte Sose ಜಗಳ, ಗಂಡ ಹೆಂಡತಿ ಜಗಳ ಎಲ್ಲೂ ಮಿಸ್ ಆಗದೇ ಇಲ್ಲ. ಮನೆನೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಲು.